ಕಾರ್ಯಕ್ರಮ ಅಂತ ಯಾವ ಮುಖ್ಯಮಂತ್ರಿ ಯಾವ ಮಂತ್ರಿಗಳು ಮಾಡಿಲ್ಲ.
ಅಲ್ಲ, ಅದನ್ನ ಹೇಳ್ಯಾರ ಬರ್ಬೋದಿತ್ತು.
ಅಲ್ಲ ಅಲ್ಲ ಅಲ್ಲ, ನಾನು ಹೇಳ್ತೀನಿ, ತಮ್ಮ ಮುಖಾಂತರ ಎಲ್ಲ ತಿಳಿಸಂತ ಕೆಲಸ ಮಾಡ್ತೀನಿ.
ಅಲ್ಲ,
ಇವತ್ತಿರಂತ ಮುಖ್ಯಮಂತ್ರಿ, ಜಿಲ್ಲಾ ಉಸ್ತುವಾರಿ ಮಂತ್ರಿ ತಮ್ಮ ದುಡ್ಡಲ್ಲಿ ಅಲ್ಲಲ್ರಿ, ಅದು ಸರ್ಕಾರ ದುಡ್ಡದಲ್ಲಿ ಇವತ್ತು ಕಾರ್ಯಕ್ರಮ ಮಾಡಂತ ಕೆಲಸ ಈ ರಾಜ್ಯದ ಮುಖ್ಯಮಂತ್ರಿ ಮಂತ್ರಿಗಳು ಮಾಡ್ತಾ ಇದ್ರ.
ಅದ್ನಾರ ದಾಖಲಿಸ್ಬೇಕಲ್ಲ
ಹಂಗಾಗಿ ನಮ್ಮ ಶಾಸಕರು
ಅದಕ್ಕಾಗಿ ಹೋಗ್ಬೇಕಂತ ಹೇಳಿದೆ, ಹೋಗ್ಬೇಕಾಗಿತ್ತಂತ ಅದಕ್ಕೆ ಹೇಳಿದೆ.
ಅದನ್ನ ಅಲ್ಲಿ ವೇದಿಕೆ ಮೇಲೆ ಹೇಳ್ಬೇಕಲ್ಲ.
ಸರ, ಅದನ್ನ ಹೇಳ್ಬೋದಲ್ರಿ ಸರ?
ಇಲ್ಲ, ಅದು ಹೇಳ್ಬೇಕಂದ್ರೆ ಅಲ್ಲಿರಂತ ಅವ್ರ ಭಾವನೆ ಹೇಗಿತ್ತಂದ್ರೆ,
ಭಯ ಆಯ್ತಾ ನಂಗೆ ಅದ್ರ?
ಏ ಯಾರ ಭಯ ಯಾರಿಗೆ ಐತ್ರಿ? ಜನ ಆಯ್ಕೆ ಮಾಡಿದಂತ ಶಾಸಕರು ಯಾರ ಭಯದಿಂದ ಏನ್ ಶಾಸಕರಾದಂತಲ್ಲ, ನಮ್ಮ ಶಾಸಕರು ಜನಪ್ರತಿನಿಧಿ ಶಾಸಕರಾದಂತವ್ರು, ಯಾರ ಭಯ ಏನೈತಿ ಹೇಳ್ರಿ?
ಮತ್ತೆ ಎದಕ್
ಮತ್ ನೀವೇ ಹೆಂಗದು?
ಮತ್ತೆ ಎದಕ್ ಹೋಗಿಲ್ಲ ಸರ?
ಹಂಗೇನಿಲ್ಲ, ಅವ್ರ ಭಾವನೆ ನೋಡ್ಕೊಂಡ್ ಕಾಸಿ ಇರಂತ ಮುಖ್ಯಮಂತ್ರಿ ಮಂತ್ರಿಗಳು ಭಾವನೆ ನೋಡಿ ಇವರೆಲ್ಲ ಪಾರದರ್ಶಕ ಆಗಿ ಸರ್ಕಾರ ಯೋಜನೆ ಜನರು ಮುಟ್ಸಂತ ಕೆಲಸ ಅಲ್ಲ ಇದು.
ಅದ್ನಾರ ವಿರೋಧ
ಅದನ್ನ
ಇದು
ಮಾಡ್ಬೇಕಲ್ಲ.
ಹೇಳ್ಬೇಕಲ್ರಿ
ಯಾಗೈತಂದ್ರೆ ಸರ್ಕಾರ ದುಡ್ಡು ತಗೊಂಡು, ಸರ್ಕಾರದ ದುಡ್ಡು ಸರ್ಕಾರದ ಬಳಸಿ ಪಕ್ಷ ಹತೋಟಿಲೆ ಸಂಘಟನೆ ಮಾಡುವಂತ ಕೆಲಸ ಇವತ್ತು ಕಾಂಗ್ರೆಸ್ ನಾಯಕರು ಮಾಡ್ತಾರೆ. ಏನಾಗತ್ತಿತ್ತು, ಹೋದ್ ಮೂರ್ ತಿಂಗಳಿಂದನೇ ಈ ಇದ್ರೆ ಮಾಡಿದ್ರು, ಹೊಸಪೇಟೆಯಲ್ಲಿ ವಿಜಯನಗರದಲ್ಲಿ ಕಾರ್ಯಕ್ರಮ ಮಾಡಿದ್ರು. ಮತ್ ಇಲ್ಲಿ ಮಾಡಂತ ಉದ್ದೇಶ ಏನಂತ, ಇದೇ ಕಾರ್ಯಕ್ರಮ ಇನ್ನು ಹತ್ತಾರು ಜಿಲ್ಲೆದ ಕಡೆ ಗುಲ್ಬರ್ಗ ಮಾಡ್ಬೋದು, ಮೈಸೂರು ಮಾಡ್ಬೋದು, ಹತ್ತಾರು ಕಡೆ ಮಾಡ್ಬೋದಲ್ಲ ಈ ಕಾರ್ಯಕ್ರಮ ಮಾಡಂತ ಅವಕಾಶ ಇಲ್ಲ.
ಸರ. ನಮ್ ನಮ್ ಕ್ವಶನ್ ಡೈವರ್ಟ್ ಮಾಡ್ಬೇಡ್ರಿ. ಅವರು ನೀವ್ ಹೇಳಿದ್ರಲ್ಲ, ಅದನ್ನ ಹೋಗಿ ಅಲ್ಲಿ ಕಾರ್ಯಕ್ರಮದಾಗ ಹೋಗಿ ಹೇಳ್ಬೋದಿತ್ತಲ್ಲ ಅಂತ ಹೇಳೋದು.
ಡೈವರ್ಟ್ ಮಾಡಿಲ್ಲ ನೋಡ್ರಿ.
ನೇರವಾಗಿ ವಿರೋಧ ಮಾಡ್ಬೋದಿತ್ತಲ್ಲ, ಅವ್ರನ್ನ ಆಯ್ಕೆ ಮಾಡಿರೋದಲ್ಲ ಜನ, ವಿರೋಧ ಪಕ್ಷದಾಗ ಅದಿರೋದಲ್ಲ.
ಜನ ಆಯ್ಕೆ ಮಾಡ್ಯಾರ ಹತ್ತಾರು ಕಡೆ ಕೂಡ
ಹೋಗಿ ನೀವು ಹಿಂಗ ಕ- ಸರ್ಕಾರಿ ಕಾರ್ಯಕ್ರಮನ ದುರುಪಯೋಗ ಮಾಡಕ್ ಕುಂತೀರಿ ಅಂತ ಹೇಳಿ ಬರ್ಬೋದಿತ್ತಲ್ಲ. ಅಷ್ಟು ವಿಫಲ ಆಗೈತೆ ಅಷ್ಟು ಕೊಪ್ಪಳ ಜಿಲ್ಲೆಯಲ್ಲಿ ಬಿಜೆಪಿ.
ಏನಂತ ಟೈಮ್ಗೆ ಅವ್ರ ಕ್ಷೇತ್ರದಾಗ ಅವ್ರು ಹೇಳ್ತಾ ಇದಾರ, ಮುಖ್ಯಮಂತ್ರಿ ಬಂದಾಗ ಬರ್ಲಿಕ್ಕಿಲ್ಲ, ಅವ್ರ ಹಲವಾರು ಪ್ರಾಬ್ಲಮ್ಗಳು ಇರ್ತಾವ ಅಂತ ಹೇಳ್ತಾನಲ್ಲಪ್ಪ. ಈಗ ಹೆಲ್ತ್ ಪ್ರಾಬ್ಲಮ್ ಆದ್ರೆ ಬರಕ್ ಆಗಲ್ಲ, ನಿಮ್ಗೆ ಗೊತ್ತು ಇರ್ಬೋದು ಸತ್ತದ.
ಅವ್ರಿಗೆ ಹೆಲ್ತ್ ಪ್ರಾಬ್ಲಮ್ ಆಗಿತ್ತಾ ಅವತ್ತ? ಮೂವರ್ಗು ಮೂವರ್ಗೆ ಹೆಲ್ತ್ ಪ್ರಾಬ್ಲಮ್ ಆಗಿತ್ತಾ?
ಅಲ್ಲ, ಇದು ಮೂವರಿಗಾಗಿಲ್ಲ ಒಬ್ರಿಗೆ ಅಂತ ಹೆಲ್ತ್
ಹಾ, ಒಬ್ರಿಗೆ ಆಗೈತೆ ಅಂದ್ರೆ ಇಬ್ರದ್ದು ಬಂದಿಲ್ಲ.
ಸರ್
ಅಲ್ಲ ಸರ್,
ಒಬ್ರು ಸುಪ್ರೀಂ ಕೋರ್ಟ್
ಸರ್
ಈಗ ಈ ಕ್ವಶನ್ ಬರೋ ಮಟನು ನೀವು ಇದನ್ನ ಕ್ಲಾರಿಫೈ
ಇರ್ಬೋದು.
ಇಲ್ಲ ನೋಡಿ,
ಮಾಡಿಲ್ಲ, ನೆನಪು ಇಲ್ಲ ಸರ್ ನಿಮ್ಗೆ ಇದು.
ಹಾ, ಅಲ್ಲ, ನಮ್ ಜಿಲ್ಲೆಯಲ್ಲಿ ಬಿಜೆಪಿ ಐತೆ ಇಲ್ಲ ಅನ್ನೋಂತ ಪರಿಸ್ಥಿತಿ ಜನರಲ್ಲಿ ಮೂಡಿದೆ.
ಇಲ್ಲ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮದಲ್ಲಿ
ಬಿಜೆಪಿ ತನಕ ಇಲ್ಲಿ ಕುಂತ್ಕೊಂಡಿದ್ವಿ, ಇಲ್ಲ ಅಂದ್ರೆ ನಾವೇ ಕುಂತ್ಕೊಂತೀವಿ.
ಅಲ್ಲ, ಇದಕ್ಕೆ ಸೀಮಿತ ಆಗೈತೆ ಸರ.
ಆ
ಸಿಎಂ ಕಾರ್ಯಕ್ರಮದಾಗ ಮಾತಾಡ್ಲಾರ್ದಷ್ಟು ದುಸ್ಥಿತಿ ಆ, ಕೊಪ್ಪಳಕ್ಕೆ ಬಂದೈತ್ರಿ.
ಜಮೀರ್ ಜಮೀರ್ ಅಹಮದ್ ಅವ್ರು ಸವಾಲ್ ಹಾಕಿ ಹೋಗ್ಯಾರ ನಿಮ್ಗೆ.
ಜಮೀರ್ ಅಹಮದ್ ಸವಾಲ್ ಹಾಕಿದ್ರೆ
ಇರ್ಲಿ ಅದೇ
ಬಿಜೆಪಿ ಅಷ್ಟೊಂದು ವೀಕ್ ಆಯ್ತಾ ಅಂತ ಸರ್ಕಾರಿ ಕಾರ್ಯಕ್ರಮನ ಅಷ್ಟು ದುರ್ಬಳಕೆ ಮಾಡ್ಕೊಂಡ್ರೆ ಕೇಳಾರ್ದಷ್ಟು ಹೀನಾಯ ಸ್ಥಿತಿ ತಲುಪೈತಲ್ಲ ಅಂತ ಸರ್ ಜನ ಮಾತಾಡ್ತಿರೋದು.
ಐವತ್ತು ಸೀಟ್ ನಾನು ರಾಜೀನಾಮೆ ಕೊಡ್ತೀನಿ ಅಂತ.
ಇಲ್ಲ, ಹಂಗೇನಿಲ್ರಿ ಗುರು.
ಹ್ಮ್ ಏ,
ಏನು
ಸರ್ ಈಗ ನೀವು ನೀ ಸರ್ ಸರ್ ಏನಿಲ್ಲ,
ಸರ್
ಅಲ್ಲ,
ಆ, ಸರ್ಕಾರ ಮಂತ್ರಿಗಳು ಮತ್ತು ಅಧಿಕಾರಿಗಳು ಫಿಫ್ಟಿ ಫಿಫ್ಟಿ ಮಾಡ್ಕೊಂಡಾರ ಅಂತ ಹೇಳಿದರು ಅಧ್ಯಕ್ಷರು. ಏನು ದಾಖಲೆಗಳದಾವ ಏನಾದರೂ ಸುಮ್ಮನೆ ಗಾಳಿಯಲ್ಲಿ ಗುಂಡು ಹೊಡಿ ಅಂತ ಕೆಲಸನ?
ಎಲ್ಲ
ಸರ್ ಈಗ ನಾನು ಹೇಳ್ಬಿಡ್ತೇನೆ.
ಗಾಳಿಯಲ್ಲಿ
ಸರ, ಅದು ಹೇಳ್ರಿ,
ಫಿಫ್ಟಿ ಫಿಫ್ಟಿ ಮಾಡ್ಕೊಂಡಾರ ಅಂತ ಹೇಳಿದ್ರಿ.
ಸರ್, ನೀವು ಮಾತಾಡಿ ಸರ್,
ಅದು ಹೇಳ್ರಿ ಸರ್.
ಈಗ ಈಗ ಅನಿಲ್ ಅವ್ರ ಪ್ರಶ್ನೆಗೆ ಹೇಮಲತಾ ಅವ್ರದ್ದು ಪಕ್ಷದ ಮೀಟಿಂಗ್ ಇತ್ತು ಬೆಂಗಳೂರಲ್ಲಿ ಅವತ್ತು ಸೋಮವಾರ.
ಅವ್ರು ಮಾತಾಡ್ತಾರೆ.
ಮತ್ತೆ ಇಬ್ರು ಶಾಸಕರು ಆದಂತಹ ದೊಡ್ಡನಗೌಡರು ಮತ್ತು ಜನಾರ್ದನ್ ರೆಡ್ಡಿ ಅವರು ಕಾರ್ಯಕ್ರಮಕ್ಕೆ ಬಂದು ವೇದಿಕೆ ಕಾರ್ಯಕ್ರಮಕ್ಕೆ ಅವ್ರ ಪೂರ್ವ ನಿಯೋಜಿತ ಕಾರ್ಯಕ್ರಮ ಇರೋದ್ರಿಂದ ಆದ್ರೂ ಅವ್ರ ಉದ್ಘಾಟನೆಗೆ ಬಂದು ಆ ಮೇನ್ ಕಾರ್ಯಕ್ರಮದಲ್ಲಿ ಪಾರ್ಟಿಸಿಪೇಟ್ ಮಾಡಿಲ್ಲ, ಅನುಕೂಲ ಅಂತ ಮಾಡಕ್ ಬಿಟ್ಟಿಲ್ಲ.
ಅನುಕೂಲ ಆಗಿಲ್ಲ ಅಂತ ಬಿಟ್ಟು ಹೋಗ್ಯಾರ ಸರ್. ಹ್ಮ್
ಬಟ್ ಆದ್ರೂ ನಾವು ಇದನ್ನು ಖಂಡಿಸ್ತೇವೆ. ಅದು ಸರ್ಕಾರಿ ಕಾರ್ಯಕ್ರಮ ಆಗಿತ್ತು, ಬಟ್ ಆ ಸರ್ಕಾರದ ವೆಚ್ಚದಲ್ಲಿ ಅವರು ಕಾಂಗ್ರೆಸ್ ಕಾರ್ಯಕ್ರಮ ಮಾಡಿದ್ರು. ನಾನು ಇವರಿಗೆ ವಸತಿ ಸಚಿವರಿಗೆ ಕೇಳ್ತೀನಿ, ಅವ್ರಿಗೆ ಅಂಕಿ ಸಂಖ್ಯೆ ಕೊಡ್ತೀನಿ, ನಾನು ತಂದಿದ್ದೀನಿ, ತಮಗೂ ಇವತ್ತು ಕೊಡ್ತೀನಿ. ಅವರಿಗೆ ದಮ್ಮು ತಾಕತ್ ಇದೆಯಾ ರಾಜೀನಾಮೆ ಕೊಡೋದು? ಅವ್ರು ಹೇಳಿದ್ದಾರೆ ಬಿಜೆಪಿ ಅವರು ಒಂದು ಮನೆನೂ ಕೊಟ್ಟಿಲ್ಲ ಅಂತ ಹೇಳಿದ್ದಾರೆ. ನಾನು ಅಂಕಿ ಸಂಖ್ಯೆ ಕೊಡ್ತೀನಿ, ಇವತ್ತು ತಂದಿದ್ದೀನಿ ನಾನು ಅಂಕಿ ಸಂಖ್ಯೆ ಕೊಡ್ತೀನಿ. ಅವ್ರಿಗೆ ದಮ್ಮು ತಾಕತ್ತಿದ್ರೆ ರಾಜ್ಯಪಾಲರನ್ನು ಭೇಟಿಯಾಗಿ ರಾಜೀನಾಮೆ ಕೊಡ್ಬೇಕು ಅವ್ರು.
ನೀವು ಹೇಳ್ಬೇಕಲ್ಲ,
ನಾನು
ಅಲ್ಲ ನೀವು
ಕೊಟ್ಟಿದ್ದನ್ನ.
ಅಂಕಿ ಸಂಖ್ಯೆ ಹೇಳಿ.
ಕೊಡ್ತೀನಿ, ಕೃತಿ ಪ್ರಿಂಟ್ ತೆಗೆದು ಕೊಟ್ಬಿಡ್ತೀನಿ ನಿಮ್ಗೆ ಎಷ್ಟು ಸಂಖ್ಯೆ ಆಗಿದಾವ ಅಂತೇಳಿ.
ಅಲ್ಲ, ನೆಕ್ಸ್ಟ್ ಡೇನೆ ನೀವು ಈ ವಿಷಯನ ಅವ್ರಿಗೆ ಎತ್ತಿ ಹೇಳ್ಬೋದಿತ್ತು.
ಅಲ್ರಿ, ಎಟ್ ಸರ್ ಹೇಳಿದ್ವಿ ಅವರು.
ಅಲ್ಲಲ್ಲ ನೋಡಿ, ಅದು ರಾಜಕೀಯವಾಗಿ ಮಾತಾಡಿರೋದು. ಅವ್ರ ಪ್ರತಿ ಮಾತಿಗೆ ಉತ್ತರ ಕೊಡೋದು ಸರಿಯಲ್ಲ ಅಂತೇಳಿ ನಾವು ಸುಮ್ಮನೆ ಇರೋದು.
ಅಲ್ಲ, ಇರ್ಲಿ, ಅಂಕಿ ಸಂಖ್ಯೆ ಕೊಡ್ರಿ ಸರ್, ಅಂಕಿ ಸಂಖ್ಯೆ.
ಸರ್, ರಾಜಕಾರಣ ಮಾಡಕ್ ಕುಂತೀರಿ ಸರ್ ನೀವು.
ಸರ್ ಈಗ
ಹಾ
ಒಂದನೇದು. ಮತ್ತೆ ಇನ್ನೊಂದು ಸರ್, ಆಯ್ತು ಒಂದು ನಾನು ಮುಗಿಸ್ಬಿಡ್ತೀನಿ, ಪ್ರಶ್ನೆ ತಗೊಂಡ್ಬಿಡ್ತೀನಿ.
ಅಲ್ಲ.
ಇನ್ನೊಂದು ಏನಂತಂದ್ರೆ, ಇವತ್ತು ನಮ್ಮ ಸನ್ಮಾನ್ಯ ದೇಶದ ಹಣಕಾಸು ಸಚಿವರಾಗಿರ್ತಕ್ಕಂಥ ನಿರ್ಮಲಾ ಸೀತಾರಾಮನ್ ಅವರು ನಮ್ಮ ಕಲ್ಯಾಣ ಕರ್ನಾಟಕಕ್ಕೆ ನಾಲ್ಕು ದಿನದ ಪ್ರವಾಸ ಮಾಡಿಕೊಂಡು ಅವರದೇ ಅನುದಾನದಲ್ಲಿ ದುಡ್ಡನ್ನ ಹಾಕಿ ಅಭಿವೃದ್ಧಿ ಕಾರ್ಯಗಳನ್ನು ಉದ್ಘಾಟಿಸಕ್ಕೆ ಬರ್ತಾ ಇದ್ದಾರೆ. ಈ ತಮ್ಮ ಮುಖಾಂತರ ನಾನು ನಿರ್ಮಲಾ ಸೀತಾರಾಮನ್ ಅವರಿಗೆ ಅಭಿವೃ ಹಾಗೂ ನಿರ್ಮಲಾ ಸೀತಾರಾಮನ್ ಅವರಿಗೆ ಮತ್ತು ದೇಶದ ಪ್ರಧಾನಿ ಪ್ರಧಾನಿ ಅವರಿಗೆ ಅಭಿನಂದನೆಯನ್ನ ಸಲ್ಲಿಸಕ್ಕೆ ಇಷ್ಟಪಡ್ತೀನಿ. ಇವತ್ತು ರಾಜ್ಯ ಸರ್ಕಾರ ನಮ್ಮ ಕಲ್ಯಾಣ ಕರ್ನಾಟಕಕ್ಕೆ ಮಲತಾಯಿ ಧೋರಣೆಯನ್ನ ಅನುಸರಿಸ್ತಾ ಇದೆ. ತಮಗೆಲ್ಲ ಗೊತ್ತಿದೆ, ಕಳೆದ ಮೊನ್ನೆ ಸಭೆಯಲ್ಲಿ ಎರಡು ಸಾವಿರದ ಐದುನೂರು ಸಾವಿರ ಕೋಟಿದ ಕಾರ್ಯಕ್ರಮದ ಉದ್ಘಾಟನೆ ಅಂತ ಹೇಳಿದ್ರು. ಅದು ಮಾತಾಡ್ಬೇಕಾದ್ರೆ ಕೊಪ್ಪಳ ಜಿಲ್ಲೆಗೆ ಕೊಟ್ಟಿದ್ದೀನಿ ಅಂತ ಹೇಳಿದ್ರು. ಅದರಲ್ಲಿ ನಾವು ಲಿಸ್ಟ್ ನೋಡಿದ್ರೆ ಅದರಲ್ಲಿ ಒಂದು ಫಿಫ್ಟಿ ಪರ್ಸೆಂಟ್ ಕಲ್ಯಾಣ ಕರ್ನಾಟಕದ ಯೋಜನೆಗಳಿದ್ವು. ಮತ್ತೆ ಅದರಲ್ಲಿ ಎಷ್ಟು ಸ್ಯಾಂಕ್ಷನ್ ಆಗಿದೆ, ಎಷ್ಟು ಅಮೌಂಟ್ ಆಗ್ಲೇ ಕೊಟ್ಟಿದ್ದೀವಿ ಅಂತ ಯಾರು ಮಾತಾಡ್ಲಿಲ್ಲ. ಮತ್ತು ಒಂದಷ್ಟು ಕಾರ್ಯಕ್ರಮಗಳು ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ ಅನೌನ್ಸ್ ಮಾಡಿದ್ದನ್ನ ಅದನ್ನು ಸೇರಿಸ್ಕೊಂಡು ಅನೌನ್ಸ್ ಮಾಡಿದ್ರು. ಇಂಥ ಸಂದರ್ಭದಲ್ಲಿ ನಮ್ಮ ರಾಜ್ಯದ ಸಂಸದೆ ಆಗಿರ್ತಕ್ಕಂಥ, ದೇಶದ ಫೈನಾನ್ಸ್ ಮಿನಿಸ್ಟರ್ ಆಗಿರ್ತಕ್ಕಂಥವ್ರು ನಿರ್ಮಲಾ ಸೀತಾರಾಮನ್ ಈ ಭಾಗಕ್ಕೆ ಬಂದು, ಹಳ್ಳಿಗೆ ಬಂದು ಎಷ್ಟೊಂದು ಅಡಚಣೆಗಳಿದ್ದು ತಮಗೆ ಇದರಲ್ಲಿ ಕಾರ್ಯಕ್ರಮ ಇದು ಆಗ್ಬೇಕಾದ್ರಂತ ಗೊತ್ತಿದೆ. ಆ ಮೆತ್ತಗಲ್ಲಲ್ಲಿ ಯಾರು ಅದಕ್ಕೆ ಅಡಚಣೆ ಮಾಡಿದ್ರು ಅನ್ನೋದು ತಮಗೆ ಗೊತ್ತಿದೆ. ಅಷ್ಟೊಂದು ಇದಿತ್ತಂದ್ರೂ ಇಲ್ಲಿನ ನಾವು ಜಿಲ್ಲಾಧಿಕಾರಿಗಳನ್ನ ನೆನೆಸ್ಬೇಕು. ಅವರೊಂದು ಮುತುವರ್ಜಿ ವಹಿಸಿ ಇವತ್ತು ಏನು ತೋಟಗಾರಿ ಇಲಾಖೆ ಮತ್ತು ಕೃಷಿ ಆಧಾರಿತ ಒಂದು ಏನು ಉತ್ಪನ್ನ ಘಟಕ ಮತ್ತು ತರಬೇತಿ ಕೇಂದ್ರವನ್ನು ಉದ್ಘಾಟಿಸ್ತಾ ಇದ್ದಾರೆ. ನಿಜವಾಗ್ಲೂ ತಮ್ಮೆಲ್ಲರ ಮುಖಾಂತರ ನಾನು ಕೇಂದ್ರ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸಕ್ಕೆ ಇಷ್ಟಪಡ್ತೀನಿ.
ಹೌದು ಸರ್, ಇನ್ನ
ಪ್ರಶ್ನೆ
ಸರ್, ಅದು ಅದು ಏನು ಇದು ಫಿಫ್ಟಿ
ಅದೇ ಹೇಳೋದು ಸರ್ ಕಾರ್ಯಕ್ರಮದಾಗ ಅಂತ ಹೇಳದ ನೀವ್
ಇಲ್ಲ
ಫಿಫ್ಟಿ ಅಂದ್ರಲ್ಲ, ಅದು
ಹೇಳಿದ್ರಲ್ಲ
ಹೇಳಿದ್ರು ಅದು
ಅದು ಅದು ಕ್ಲಾರಿಫಿಕೇಶನ್ ಕೊಡಿ ಸರ್.
ಎರಡ್ ಸಾವಿರ ಕೋಟಿದ ಮಾಡಿಲ್ಲ ಅಂತ ಹೇಳಿದ್ರಲ್ಲ, ಅದನ್ನ ಹೇಳ್ಬೇಕು ಸರ್.
ಫಿಫ್ಟಿ ಫಿಫ್ಟಿ ಮಾಡ್ಕೊಂಡ್ರೆ ಅಧಿಕಾರಿಗಳು ಮತ್ತು ಮಂತ್ರಿಗಳು ಅಂತ ಹೇಳಿದ್ರಲ್ಲ, ದಾಖಲೆಗಳದಾವ ಏನು ಸುಮ್ಮನೆ ಗಾಳಿಯಲ್ಲಿ ಗುಂಡು ಹೊಡೆದ್ರಿ ಅಂತ?
ನಾವು ನೀವೇನ್ ನೋಡಿದ್ರಿ, ನಿಮ್ಮ ಮುಖಾಂತರ ತಿಳ್ಕೊಂಡಿವಲ್ಲ ನಾವು, ನಾವ್ ಹೇಳೋದಕ್ಕೆ ಮುಖಾಂತರ ತಿಳ್ಕೊಂಡಿವಲ್ಲ, ಫಿಫ್ಟಿ ಫಾರ್ಟಿ ಸಿಕ್ಸ್ಟಿ ನಿಮ್ಮ ಮುಖಾಂತರ ತಿಳ್ಕೊಂತೀನಿ ಕೂಡ ನಾವು ಕೂಡ ನೋಡಿಲ್ಲ. ನೀವು ಮೀಡಿಯಾದ ಮುಖಾಂತರ ತಿಳ್ಕೊಂಡು ನಿಮ್ಗೆಲ್ಲ ಮಾಹಿತಿ ಇತ್ತಿಲ್ಲ.
ಅಂದ್ರ ಅಲ್ಲ, ಯಾವ ಯಾರ ಮಾಹಿತಿ ಐತೆ ಸರ್?
ಫಿಫ್ಟಿ ಫಿಫ್ಟಿ ಅಂತ ಯಾವ ಯಾವ ಮೀಡಿಯಾದಾಗ ಬಂದಿಲ್ಲ ಸರ್.
ನಾವ್ ಹೇಳ್ತಿದ್ವಿ ಎಲ್ಲಿ
ನೀವೆಲ್ಲ ಸುದ್ದಿ ಮಾಡಿದರು.
ಯಾರು ಮಾಡ್ಯಾರ ಸರ್?
ಅದು ಹೇಳಿ ಸರ್, ಎಲ್ಲಿ
ಯಾವ ಮೇ ಯಾವ ಮೀಡಿಯಾದಾಗ ಬಂದೈತೆ ಸರ್?
ಪರಿಸ್ಥಿತಿ ಏನಾಯ್ತಪ್ಪ? ನೀವೆಲ್ಲ ಸುದ್ದಿ ಮಾಡಿದರು.
ಯಾವ್ದು ಯಾವ್ದು ಸರ?
ಲ್ಯಾಂಡ್ ಆರ್ಮರ್ ಪರಿಸ್ಥಿತಿ ಏನಾಯ್ತು?
ಹ್ಮ್ ಅಲ್ಲ, ಅದ್ರ ಮುಂದೆ ಏನು ಹೋರಾಟ ಮಾಡಿಲ್ಲ ನೀವು, ಹಂಗೆ ಬಿಟ್ರಲ್ಲ.
ಏ ಫಿಫ್ಟಿ ಸಿಕ್ಸ್ಟಿ ಅದು ಎಲ್ಲ ಹೋರಾಟ ಮಾಡ್ತೀನಿ. ಹೌಸ್ನಲ್ಲಿ ಚರ್ಚೆ ಆಗ್ತೀನಿ. ಹೋರಾಟ ಏನ್ ಬಡಿತ ಬಡಿತೇನೆ
ಎಲ್ಲಿ ಅಲ್ಲ ಸರ, ಏನ್ ರೋಡ್ ಇಳಿದು ಹೋರಾಟ ಮಾಡ್ಬೇಕ್ರಿ ಸರ?
ಹೌಸ್ನಲ್ಲಿ ನಮ್ಮ ನಾಯಕರು ಅದ್ರ ಬಗ್ಗೆ ಚರ್ಚೆ ಮಾಡಿದ್ರು.
ಏನು ಮಾಡಿಲ್ಲ ನೀವು, ಸುಮ್ನೆ ಆಗ್ಬಿಟ್ರಿ.
ಇವತ್ತಿನ ಸರ್ಕಾರದಲ್ಲಿ ನೀವು ವಿಚಾರ ನಮ್ ನಮ್ಮ ನಾಯಕರು ಹೌಸ್ನಲ್ಲಿ ಚರ್ಚೆ ಮಾಡಿದ್ರು.
ಹೌದು,
ಅಲ್ಲ ಸರ್,
ಅರವತ್ಮೂರು ಕೋಟಿ ಅರವತ್ನಾಲ್ಕು ಕೋಟಿ ನೀವು ನಿಮ್ಗೆ ಇನ್ನೇನ್ ಬೇಕಾ?
ನಮ್ಮ ಜಿಲ್ಲೆದಾಗ ಆಗೈತದ, ನಮ್ಮ ಜಿಲ್ಲೆಕ್ಕೆ
ಸಿಕ್ಸ್ಟಿ ಫಾರ್ಟಿ ಹಂಡ್ರೆಡ್ ಅದು ಸರ್ ಗಾಳಿಯಲ್ಲಿ ಗುಂಡಲ್ಲ, ರಿಯಲ್ ಅದು ಗುಂಡು ನೆನಪಿರ್ಲಿ ನಿಮಗೆ.
ಅಲ್ಲ ಸರ್, ಈಗ ಚರ್ಚೆ ಮಾಡಿದ್ರೆ ಅದಕ್ಕೆ ಲಾಜಿಕಲ್ ಎಂಡ್ ಏನ್ ಸರ್ ಮತ್ತೆ?
ಏನು
ಗಾಳಿಯಲ್ಲಿ ಗುಂಡಂತ ಹೊಡೆಯಂತ ಕೆಲಸ ನಾವ್ ಯಾರೂ ಮಾಡಲ್ಲ. ನಾವು ನಿಜವಾಗಿ ಹೇಳತ್ತಂದ್ರೆ ಇವತ್ತು ನೀವೇ ಮಾಧ್ಯಮದ ಸ್ನೇಹಿತರು ಬಹಳ ವಿನಂತಿ ಮಾಡ್ತೀನಿ ಅಂತ ಹೊರಗೆ ತರ್ತಿಲ್ಲ ಸುದ್ದಿ ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಕೂಡ ನಿಮ್ಗೆ ಅಭಿನಂದನೆ ಹೇಳ್ಬೇಕು.
ಸತ್ಯ.
ಸರ ಸರ ಈ ಕೊಪ್ ಕೊಪ್ಪಳದಾಗ ಗವಿಸಿದ್ದಪ್ಪ ನಾಯಕನ ಕೊಲೆ ಆಯಿತು.
ಇಂಥವೆಲ್ಲ ಹೊರಗೆ ತಂದು ನ್ಯಾಯ ಕೊಡ್ಸಂತ ಕೆಲಸ ಮಾಡ್ತೀರಿ.
ಅವಾಗೆಲ್ಲ ರಾಜ್ಯ ಮಟ್ಟದ ಲೆಕ್ಕದಾಗ ಹೋರಾಟ ಮಾಡಿದ್ರಿ. ಮೊನ್ನೆ ಗಂಗಾವತಿಲಿ ವೆಂಕಟೇಶನ ಕೊಲೆ ಆದಾಗ ಎಲ್ಲರೂ ಸುಮ್ಮನೆ ಇದ್ದಾರೆ ಬಿ ಜೆ ಪಿ ಅವರು. ಏನದ್ರ ಅರ್ಥ?
ತಾಲೂಕು ಅಧ್ಯಕ್ಷ
ಅವರು ಅವರು ಹಿಂದೂ ಅಲ್ವಾ?
ಸಿ ನಾವು ಮೊನ್ನೆ ಮಾ
ನಗರ ಘಟಕದ ಅಧ್ಯಕ್ಷರಾದಾಗ.
ಯಾಕಂದ್ರೆ ಆರೋಪಿಗಳು ಇಲ್ಲಿ ಮುಸ್ಲಿಂ ಇದ್ರು ಅನ್ನೋ ಕಾರಣಕ್ಕೆ ಮಾತ್ರ ಮಾಡಿದ್ರೆ ಅಂತ.
ನೀವು ಅದಕ್ಕೆ ತಪ್ಪರ್ಥ ಕೊಡಬೇಡಿ. ಇದು ಮೊನ್ನೆ ಏನು ಘಟನೆ ನಡೆದಿದ್ದು ಅವರು ವೈಯಕ್ತಿಕ ವ್ಯವಹಾರದಿಂದ ನಡೆದಿರ್ತಕ್ಕಂಥದ್ದು. ನಮ್ಮ ರಾಜ್ಯ ಅಧ್ಯಕ್ಷರು ಅದನ್ನು ಖಂಡಿಸಿದ್ದಾರೆ. ಇವತ್ತು ರಾಜ್ಯದಲ್ಲಿ ಏನಾಗಿದೆ ಅಂತಂದ್ರೆ ಒಂದು ಏನು ಒಂದು ಕಾನೂನು ಸುವ್ಯವಸ್ಥೆ ಹದಗೆಟ್ಟು ಹೋಗಿದೆ. ಅದು ಒಂದು ಉದಾಹರಣೆ, ಅದನ್ನ ಎಲ್ಲರೂ ಖಂಡಿಸಿದೀವಿ. ಬಟ್ ಇಲ್ಲಿ ನಡೆದಿರ್ತಕ್ಕಂಥದ್ದು ಅದನ್ನ ನೀವು ಎರಡು ಎರಡು ಕಂಪೇರ್ ಮಾಡ್ತಕ್ಕಂಥದ್ದಲ್ಲ.
ಅಲ್ಲ ಸರ್, ಇಲ್ಲೇನು ಮತ್ತೆ ವೈಯಕ್ತಿಕ ಕಾರಣಕ್ಕೆ ಆಗಿದ್ದಲ್ಲ ಸರ್.
ಇಲ್ಲಿ ನಡೆದಿದ್ದು ಲವ್ ಜಿಹಾದ್ ಪ್ರಕರಣ, ಅಲ್ಲಿ ನಡೆದಿದ್ದು ಬೇರೆ. ನೀವೆರಡೂನ್ನ ಕಂಪೇರ್ ಮಾಡಬೇಡಿ.
ಸರ್, ನೀವು ಹೇಳಿ ಕರೆಕ್ಟ್ ಸರ್.
ಲವ್ ಜಿಹಾದ್.
ಈಗ ಅದು ವೈಯಕ್ತಿಕ ಕಾರಣಕ್ಕಾಯ್ತು, ಅದು ಅದರೊಳಗೆ ಕೆಲವೊಂದು ಅಕ್ರಮ ಚಟುವಟಿಕೆಗಳ ಬಗ್ಗೆ ಆಯ್ತು. ಅದ್ರ ಬಗ್ಗೆ ನಾವು ಜಿಲ್ಲೆ ಬಿಜೆಪಿ ನಾಯಕರೆಲ್ಲ ಸ- ಅಲ್ಲ, ಜ- ಜನಾರ್ದನ್ ರೆಡ್ಡಿ ಅವರೇ ಹೇಳಿದಾರೆ ಸರ್, ನಾವು ಅದನ್ನ ಬಯಲು ತರ್ತೇವೆ ಅಂತೇಳಿ.
ಇವತ್ತು ಸರ್ಕಾರ ಕಣ್ಣು ಮುಚ್ಕೊಂಡು ಸರ್ಕಾರ ಕಣ್ಣು ಮುಚ್ಕೊಂಡು ಕುಂತಿದೆ.
ಅಕ್ರಮ ನಡಿಬೇಕಂದ್ರೆ
ಇವತ್ತು ಇವತ್ತು ಅವ್ರ ಕಾರ್ಯಕರ್ತರಿಗೇನೆ ಈ ಘಟನೆ ಇವು ಏನು ಓಸಿ ಆಡ್ಸೋದು, ಆಮೇಲೆ ಏನು ಇಸ್ಪಟ್ ಆಡ್ಸೋದು ಅಂತ ಅಡ್ಡ ತೆಗೆದುಕೊಟ್ಟಿರೋದೇ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಕಾಂಗ್ರೆಸ್ ನಾಯಕರೇ ತೆಗೆದುಕೊಟ್ಟಿರೋದು.
ಅಲ್ಲ, ಇದನ್ನ ನಾಲ್ಕು ದಿವಸ ಒಳಗೆ ಪ್ರೆಸ್ ಮೀಟ್ ಮಾಡ್ತೇವೆ ಅಂತ ಹೇಳಿದ್ರು ಸರ್ ಜ- ರೆಡ್ಡಿ ಅವರು.
ಅವ್ರ ಅವರೇ ಹೇಳ್ತಾರೆ, ನಾನು ಸ್ವತಃ ಹೇಳ್ತೀನಿ, ಕಾಂಗ್ರೆಸ್ ಲೀಡರ್ ಫೋನ್ ಮಾಡಿ ಹೇಳ್ತಾರೆ, ಮಾಡ್ತಕ್ಕಂತ ಕೆಲಸ ಏನಿಲ್ಲ, ಇವನೇ ಬಡವರು ಬಗ್ರದಾರೆ ಇಂತ ಮಾಡ್ಕೊಂಡು ಹೋಗ್ಲಿ ಬಿಡಪ್ಪ ಅಂತಂದು ಪೊಲೀಸರು ಜಬರಿಸಿ ಅರೆಸ್ಟ್ ಮಾಡಕ್ ಬಂದಾಗ ವಾಪಸ್ ಕಳಿಸ್ತಾರೆ.
ಅವರೆಲ್ಲ ಪರಣ್ಣ ಮುನವಳ್ಳಿ ಅವರು ರೈಟ್ ಹ್ಯಾಂಡ್ಗಳು ಅಂತ ಹೇಳ್ತಾರೆ.
ಅಲ್ಲ, ಅದು ಅದು ಬೇರೆ ಘಟನೆ,
ಅವರು ಪರಣ್ಣ ಅವರು ಎಮ್ ಎಲ್ ಎ ಇದ್ದಾಗ ಅವರೆಲ್ಲ ಬಿಸ್ನೆಸ್ ಉದ್ಯೋಗಗಳನ್ನು ಮಾಡ್ಕೊಂಡಾರ ಅಂತ ಹೇಳ್ತಾರೆ.
ಅದು ಬೇರೆ ಘಟನೆ.
ನೋಡ್ರಿ, ಅಕ್ರಮ ನಡಿಬೇಕಂದ್ರೆ ಇವತ್ತಿನ ಸರ್ಕಾರ ಆಡಳಿತದಲ್ಲಿ ಈ ಒಂದೇ ತಾಲೂಕಿನಲ್ಲಿ ಕೊಲೆ ಆಗಿಲ್ಲ, ಕುಷ್ಟಗಿಯಲ್ಲಿ ಕೂಡ ಕೊಲೆ ಚಂದ್ರಪ್ಪ ಅಂಬಾರು, ಹೌದಾ?
ಆ ತರ ಏನಿಲ್ಲ.
ಬೇಕರಿಯಲ್ಲಿ ಓಡಾಡಿಸಿ ಹೊಡೆದ್ರು. ಅಧಿಕಾರಿಗಳು ಸೀರಿಯಸ್ ಆಗಿ ಅಧಿ ಅಧಿಕಾರ ಆಡಳಿತ ಸರಿಯಾಗಿದ್ರೆ ಹಿಂಗ್ ಯಾಕೆ ಘಟನೆ ನಡೀತು? ಯಾವ ಜಿಲ್ಲೆದಾಗ ನಡೆದೋಳು? ಬಳ್ಳಾರಿ ಜಿಲ್ಲೆದಾಗ ಈ ರೀತಿ ನಡೆದಾವ ಇಲ್ಲ, ರಾಯಚೂರು ಜಿಲ್ಲೆದಲ್ಲಿ ಈ ರೀತಿ ನಡೆದವಿಲ್ಲ. ಇಷ್ಟು ಕೊಲೆ ಸುಲಿಗೆ ಆಗೋದು ಯಾವ ಜಿಲ್ಲೆದಲ್ಲಿ?
ಅಲ್ಲ, ಅದಕ್ಕೆ ಯಾವ ರೀತಿಯ ಹೋರಾಟನೂ ಮಾಡ್ಲಿಲ್ಲಲ್ಲ.
ಅಲ್ಲ, ಹೋರಾಟ ಮಾಡ್ಬೇಕಂದ್ರೆ ಹೋರಾಟ ಮಾಡಿವಿ. ಇವಾಗ ಅವ್ರ ರಿಲೇಷನ್ ಸಂಬಂಧಿಕರು ಇದ್ದಾರ, ಅವ್ರ ತಂದೆ ತಾಯಿ ಕೂಡ ಏನೋ ಅವ್ರವ್ರ ಭಾವನೆ ತಕ್ಕಂಗ ನಾವು ಸುಮ್ಮನೆ ಆಗಿಬಿಟ್ವಿ. ಇಲ್ಲ ನಾವ್ ಹೆಂಗ್ ಹೋರಾಟ ಮಾಡ್ತಿದ್ವಿ? ಇವತ್ ನೋಡ್ರಿ, ಕುಷ್ಟಗಿಯಲ್ಲಿ ಹೆಂಗ್ ಕೊಲೆ ಆಯ್ತು ಹೇಳ್ರಿ, ಬೇಕಲ್ಲಿ ಹೊಡೆದಿಲ್ಲ. ಇವತ್ತು ಓಸಿ ಇಸ್ಪಟ್ಟು ನನ್ ನಾನು ಈ ಸುಳ್ಳು ಹೇಳಲ್ಲ, ಇವತ್ತು ನನ್ನ ತಾಲೂಕ್ನಾಗ ಕೋಟಿ ಗಟ್ಲೆ ದಿನ ದಿನ ಆಡ್ತಾ ಇದ್ದಾರೆ ಗೊತ್ತಾ? ಗಂಗಾವತಿಯಲ್ಲಿ ನೋಡ್ರಿ, ಇವತ್ತು ಎ ಪಿ ಎಂ ಸಿ ಅಲ್ಲಿ ಕೋಟಿ ಕೋಟಿ ಆಡ್ತಾ ಇದ್ದಾರೆ. ಕರಿಗೇರಲ್ಲಿ ಬರೀ ಬರೀ ಗುಡ್ಡದ ಮೇಲೆ ಆಟ. ಯಾವ ಪಾಪ ನಾವ್ ಏನ ಕೆಲ್ಸಕ್ಕೆ ಹೋಗ್ತೀವಲ್ಲ ಬುಡಕಟ್ಟು ಜನಾಂಗದವ್ರು, ನಾವೆಲ್ಲ ಒಂದು ಗುಡ್ಡದಲ್ಲಿ ಕೆಲಸ ಮಾಡ್ತೀವಿ ಜೋಪ್ ಹಾಕೊಂಡು, ಆ ರೀತಿ ಇವತ್ತು ಇಸ್ಪಾಟ್ ಆಟಗಳು ನಡೆದಾವ. ಯಾಕೆ ಮತ್ತೆ ಆಡಳಿತದಲ್ಲಿ ಮಂತ್ರಿಗಳು ಅಧಿಕಾರಿಗಳು ಅದನ್ನ ಸೀರಿಯಸ್ ಕ್ರಮ ತಗೊಂಬಕ್ ಬರಲ್ಲ, ಬರ್ಬೋದಲ್ಲ, ಅವ್ರ ಕೈಗೆ ಆಡಳಿತ ಐತಲ್ಲ. ಇವತ್ತು ಎಲ್ಲಿ ಏನಾಗ್ತಂದ್ರೆ ಆಡಳಿತ ಜಿಲ್ಲೆದಾಗ ಕುಸುಡಾಗೈತಿ, ಆಡಳಿತ ಸೀರಿಯಸ್ ಇಲ್ಲ. ಆಡಳಿತ ಬಿಗುಬಿದ್ರೆ ಯಾವನು ಎಲ್ಲಿ ಇಸ್ಪಾಟ್ ಆಡಂಗಿಲ್ಲ, ಯಾವನು ಅಕ್ರಮ ಮಾಡಂಗಿಲ್ಲ, ಯಾವನಿ ಗಾಂಧಿ ಮಾರಂಗಿಲ್ಲ, ಯಾವನ್ ಇಸ್ಪಾಟ್ ಆಡಂಗಿಲ್ಲ, ಯಾವನ್ ಓಶ್ ಆಡಕ ಅವಕಾಶ ಇಲ್ಲ. ಆಡಳಿತ ಕುಸಿದ್ರಿಂದ ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಕೊಲೆ ಸುಲಿಗೆ ಇವತ್ತು ನಮ್ ಜಿಲ್ಲೆಯಲ್ಲಿ ಆಗ್ತದ. ಆಡಳಿತ ಸೀರಿಯಸ್ ಐತೆ, ಇವ್ ಯಾಕೆ ಕೊಲೆ ಆಗ್ತಾವ್ರಿ? ಇವತ್ತು ಅಧಿಕಾರಿಗಳು ಏನಾಗತ್ತೆ ಮಲ್ಕೊಂಡ್ಬಿಟ್ಟಾರ ಉಂಡು, ನಮ್ಗ್ ಬರೋದ್ ಬಂದ್ಬಿಟ್ರೆ ಸಾಕಪ್ಪ ಎಂಬ ಲೆಕ್ಕಕ್ಕ ಅಧಿಕಾರಿಗಳು ಕುತ್ಕಂತಾರೆ. ನಾನ್ ನೀನನ್ನ ಏನ್ ಮಾಡ್ಬೋದು, ನಾನ್ ನಿನ್ಗೆ ಹೇಳ್ಬೋದು.
ಅಲ್ಲಿ ಎಬ್ಸ್ಬೇಕಲ್ಲ, ಬಿಜೆಪಿ ಎಬ್ಸ್ಬೇಕಲ್ಲ, ಕರೆಕ್ಟ್
ಆ ರೀ
ಮಕ್ಕಳ್ರೆ.
ಹೋರಾಟ.
ಮನಿ ಕೊಟ್ಟಿವಲ್ರಿ, ಹತ್ತತ್ತು ಸಲ ಹೋಗಿ ಮನಿ ಕೊಟ್ಟಿ, ಎಸ್ ಪಿಗೆ ಮನಿ ಕೊಟ್ಟಿವಿ, ಜಿಲ್ಲಾಧಿಕಾರಿಗೆ ಮನಿ ಕೊಟ್ಟಿವಿ.
ಬಿಜೆಪಿ ಅವ್ರ ಮಕ್ಕಂಬಿಡ್ರ.
ಇವತ್ತು ಅಕ್ರಮ ಚಟುವಟಿಕೆ ಬಂದ್ ಮಾಡ್ರಿ ಅಂತ ಹೇಳ್ತಾ ಇದೀವಿ.
ಅದ ಅದ್ರ ಹೇಳ್ತಾರ, ಬಡಿಯೋದ್ ಬೇಡ.
ಇವ್ರೇನ್ ಮಕ್ಕಂದಾರ?
ಸರ್.
ಏನ್ ಉಣ್ತಾರ? ಸಗಣಿ ತಿಂತಾರ?
ಮನೆಗೆ ಹಲವಾರು ಬಾರಿ ಮನೆ ಕೊಟ್ಟಿದ್ದೀವಿ.
ಅವ್ರಿಗೆ ಸರ್ಕಾರ ರೂಲ್ಸ್ ಐತೆ ಅವ್ರಿಗೆ ಹೊಡ್ಯಾಕ, ಕಾನೂನಿನ ಚೌಕಟ್ಟಿನ ಹೇಳಕ.
ಅಲ್ಲಿ ಈಗ ಹಾಗಾದ್ರೆ ಎಲ್ಲೋ ಒಂದ್ ಕಡೆ ಅಲ್ಲ, ಎಲ್ಲೋ ಒಂದ್ ಕಡೆ ಒಂದು ಬಿಜೆಪಿ ಹೋರಾಟ ಸರಿ ಇಲ್ಲ ಅಂತ ಒಂದಾಗಬೇಕು, ಅಥವಾ ಸರ್ಕಾರ ಅದಕ್ಕಿಂತ ಮೊಂಡತನ ಇರ್ಬೇಕು ಒಂದು.
ಆ ಯಾಕಂದ್ರೆ ಹೋರಾಟ ಏಸ್ ಹೋರಾಟ ಮಾಡಿಲ್ಲ ಹೇಳ್ರಿ? ಅಲ್ರಿ, ನಾವು ಯಾಕೆ ಹೋರಾಟ ಮಾಡಿಲ್ಲ? ಏ ನೀರಿನ ಹೋರಾಟ ಮಾಡಿಲ್ಲ, ರೈತರ ಹೋರಾಟ ಮಾಡಿಲ್ಲ.
ಅಲ್ಲ ಅಧ್ಯಕ್ಷರೇ, ಅಧ್ಯಕ್ಷರೇ ಒಂದ್ ನಿಮಿಷ, ಅವ್ರದ್ದು ಚರ್ಮ ದಪ್ಪ ಐತ್ ಸರ್.
ಆ
ಈಗ ಮಾಡೋದು ಅಲ್ಲಲ್ಲ, ಮುಂದ್ ಮಾಡೋದೇನ್ ಸರ್?
ಚರ್ಮ ದಪ್ಪ ಐತೆ, ಮುಂದೆ ಏನ್ ಮಾಡಿ?
ಹಂಗ ಬಿಟ್ಬಿಡುದು ಹಂಗ ಅವ್ರನ್ನ? ಅಲ್ಲ, ಬಿಟ್ಬಿಡುದು ಅವ್ರನ್ನ ಸರ್.
ನಿಮ್ ಕೈಗೆ ಐತಿ ಬಾರ್ಕಲ್ ಹೊಡೆಯೋದು, ನಮ್ ಕೈಗೆ ನಿಮ್ ಕೈಗೆ ಐತಿ ಬಾರ್ಕಲ್ ಚಾಟಿ ಬಿಚ್ಚೋದು.
ಅಲ್ಲ, ಬಿಟ್ಟು ಹಂಗ ಬಿಟ್ಬಿಡುದು
ಒಂದ್ ಕೆಲಸ ಮಾಡ್ರಿ
ನಾನ್
ಹಂಗಾರ ಜನರಿಗೆ ಹೇಳ್ಬಿಡುದಂತ ಮತ್
ನೀವು.
ಹೇಳ್ಬೋದು, ಚಾಟಿ ನಿಮ್ ಕೈಯಾಗ
ಅಲ್ಲ,
ಬಿಟ್ಬಿಡುದು ಅಂದ್ರೆ ಅದ್ರಾಗ ಏನೈತಿ?
ಐತಪ್ಪ.
ಅಲ್ಲ, ನೀವ್ ಹೇಳೋದ್ ಹೆಂಗೈತೆ ಅಂದ್ರ ಹಾರಿಕೆ ಉತ್ತರ ನನ್ ಕೆಲಸನ
ಏನ್ ಹೇಳಪ್ಪ?
ನೀವು ಬಿಜೆಪಿ ಪಕ್ಷ ಎಲ್ಲ ಇದು ಡಿಸಲ್ವ್ ಮಾಡ್ಬಿಡ್ರಿ.
ಮಾಡೇನಿ ಮುಗೀತ್ ಅಂದಂಗ ಸರ್ ಅದು.
ಇಲ್ಲಪ್ಪ, ಎಲ್ಲ ತೊಗಲ್ ಕಿತ್ಕೊಂಡ್
ಆ
ಹಾ,
ಹೋಗೈತೆ, ಇನ್ನೂ ಸರ್ಕಾರ ಕ್ರಮ ಆಗಿಲ್ಲ.
ಅಲ್ಲ ಸರ್, ನೀವ್ ಅದು ಪ್ಲಾನ್
ಹೆಂಗ್ರಿ ರಾಜೀನಾಮೆ ಕೊಟ್ಬಿಡ್ರಿ ಎಲ್ಲ ಸ- ಪಕ್ಷಕ್ಕೆ
ಏನ್ ನಾಳೆ
ಮಾಡ್ಬೇಕಲ್ಲ ವಿರೋಧ ಪಕ್ಷದವ್ರು.
ಎಲ್ಲ ಕೊಟ್ಬಿಡ್ರಿ.
ಕೊಡಮ್ಮ ನಿನಗೆ?
ಹೆಂಗ್ ಮಾತಾಡ್ತೀರಿ ಅಧ್ಯಕ್ಷ ಅಧ್ಯಕ್ಷರಾಗಿ ಮಾತಾಡೋದು
ಅಲ್ಲ, ನೀವು ಹೋರಾಟ ಮಾಡ್ರಿ ಅಂದ್ರ ನಾವೇನ್ ಬಡಗಿ ತಗೊಂಡ್ ಹಿಡ್ಕೊಂಡ್ ಅಡ್ಡಾಡ್ಬೇಕನ
ಏ ಹೋರಾಟ ಹೋರಾಟ ಅಲ್ರಿ, ಅಲ್ರಿ,
ಅಲ್ರಿ? ಏನ್ ಅನ್ಕರಿ ಅಲ್ರಿ?
ಮಾತಾಡೋದ ಅದ?
ಎಸ್ ಸಿ ಟಿ ಎಸ್
ಏ
ಅಲ್ರಿ, ಜನಕ್ಕೆ ಏನ್ ಸಂದೇಶ ಕೊಡ್ಬೇಕಂತ ಮಾಡ್ರಿ ನೀವು ಹಿಂಗ್ ಮಾತಾಡಿದ್ರ?
ಹೋರಾಟ ಅಲ್ಲಪ್ಪ, ರೈತರ ಪರ ಹೋರಾಟ.
ಸರ, ಒಂದ್ ಹೇಳ.
ರೈತ ಗುರು ಒಂದ್ ರೈತ ಮಣ್ಣು ತಿಂದಾಗ ಹೀರೆ ಕೊಟ್ಟು ರೈತರಿಗ ರಕ್ಷಣೆ ಮಾಡಿದ ಯಾರಂದ್ರೆ ಅದು ಬಿಜೆಪಿ ಅವರು,
ಕರೆಕ್ಟಾಗಿ ಮಾತಾಡ್ರಿ.
ಹೌದು.
ಕಾಂಗ್ರೆಸ್ನವರಲ್ಲ. ಇಲ್ಲಿ ಉಸ್ತುವಾರಿ ಮಂತ್ರಿ ಮನೆಗೆ ಭೇಟಿ ಕೊಡಕ ಆಗಲ್ಲ. ನೀವು ಅರ್ಥ ಮಾಡೋ ಹೋರಾಟ ಯಾರಂದೆ? ಅದು ಬಿಜೆಪಿ ಅವರಿಂದೇನೆ. ನೀರು ಸೆಟ್ರ್ ಕಿತ್ತಿದಾಗ ಅದು ಬಿಜೆಪಿ ಅವರಿಂದೇನೆ. ಎಸ್ ಸಿ ಟಿ ಎಸ್ ಲೂಟಿ ಮಾಡಿದಾಗ ಬಿಜೆಪಿ ಅವರೇನೆ. ಇನ್ ಏನ್ ಬೇಕು ಹೇಳು, ಏನ್ ಸ್ಟ್ರೈಕ್ ಮಾಡ್ಬೇಕು ಹೇಳು?
ಅಲ್ರಿ, ಹೇಳ್ರಿ ನೀವು ಅಲ್ಲಿಂದ
ಸರಿ, ನೀವು ಚಾಟಿ ಬಿಚ್ಚರ್, ಕಣ್ಣು ಮುಚ್ಚಿ ಚಾಟಿ ಬಿಚ್ಚರ್ ಸರಿ ಆಗ್ತದ.
ಅಲ್ಲಿಂದ ಏನು ಮಾಡ್ತಾರ, ಅಲ್ಲಿಂದ ಹೇಳ್ತಾರಲ್ಲ, ಅವ್ ಅಷ್ಟ ಮಾಡ, ನೀವು ಬೇರೆ ಯಾವ ಮಾಡಿಲ್ಲ.
ಹಾ,
ಯೂರಿಯಾ ಗೊಬ್ಬರದನು ಅಲ್ಲಿಂದನೇ ಹೇಳಿದ್ರು, ನಿಮ್ಮ
ನಾವು ಮಾಡ್ತವಪ್ಪ.
ಲೋಕಲ್ ಎಲ್ಲ.
ಯೂರಿಯಾ ಗೊಬ್ಬರನು ಅಲ್ಲಿಂದ ಹೇಳಿದ್ರು, ಎಲ್ಲವೂ S C T
ಏ
ಅಲ್ಲ,
S P ಸ್ಟೇಟ್ ಕಾಲ, ನೀವ್ ಯಾವ ಲೋಕಲ್ ಕಾಲ್ ಮಾಡ್ರಿ ನೀವು?
ನೋಡಪ್ಪ ನೋಡಪ್ಪ, ಜಿಲ್ಲೆದ ಗೀರೆ ಬಗ್ಗೆ ನೀವು ಕೂಡ ಸೀರಿಯಸ್ ಆಗಿ ಗಮನ ಮಾಡ್ರಿ, ನಾವು ಮಾಡಿ ರೈತರ ಪರವಾದಂತ ಕೆಲಸ ಸೀರಿಯಸ್ ಆಗಿ ನೀವು ಮಾಡ್ರಿ.
ಯಾವ ಮಾಡ್ರಿ? ಮಾಡಿಲ್ಲ ನೀವು. ಇಲ್ಲ ಅಲ್ಲ. ಏನು ಮಾಡಿಲ್ಲ ನೀವು.
ಆ ಮಣ್ಣು ತಿಂದದ್ದು ಬಹಳಷ್ಟು ಬಹಳ ಇಡೀ ರಾಜ್ಯದಾಗ ಅದು ಮಾಡಲಾಯ್ತು.
ಹ್ಮ್ ಮಣ್ಣು ತಿನ್ನ ಇನ್ನೊಂದ್ಸತಿ ಮಣ್ಣು ತಿನ್ಸ್ಬೇಕಂತ ಮಾಡಲ್ಲ ಆತನ್ರಿ?
ಆ ರೈತ ಮಣ್ಣು ತಿಂದ ನೀರೇ ಸಿಕ್ಕಿಲ್ಲ ಅಂತ ಹೇಳಿ. ಆ
ಇನ್ನೊಂದ್ಸತಿ ಮಣ್ಣು ತಿನ್ಸ್ಬೇಕಂತ ಮಾಡಲ್ಲ ಆಯ್ತಾ? ಎದಕ್ಕೆ ಮಾಡಲ್ಲ ಆಯ್ತು?
ಇಲ್ಲ ಇಲ್ಲ, ನಿಮ್ಮಿಂದೆ ರೈತ ಅಂತ ಗುರುತಿಸ್ಬಿಟ್ರಿ.
ಹ್ಮ್.
ಎಲ್ಲಾದ್ರೂ ರೈತ ಅಂದ್ರೆ ಅದು ಕೊಪ್ಪಳ ತಾಲೂಕಿನಲ್ಲಿ ತಾಂಡದಲ್ಲಿ ಎದುರಂತ ಗುರುತಿಸಂತ ಕೆಲಸ ತಾವು ಮಾಡಿದ್ರಿ.
ಸರ್, ಈಗ ಎಷ್ಟ್ ಮನೆಗ್ ಬಂದವ, ಏನ್ ಡೀಟೇಲ್ ಇದ್ರೆ ಹೇಳ್ರಿ ಸರ್ ಅದು.
ಸರ್, ಇಲ್ಲೇ ಕಾಪಿ ಇದೆ.